Hi friends, welcome back to the Son of Farmer YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಈ ದೊಡ್ಡ ತೊಟ್ಟಿಗೆ ಮೋಟ್ರ್ ಬಿಡ್ತಿದ್ದಾರೆ. ನೀರನ್ನ ತೋಟಕ್ಕೆ ಸರಬರಾಜು ಮಾಡೋಕ್ಕೆ ಮೋಟ್ರ್ ಬಿಡ್ತಿದ್ದಾರೆ. ನೋಡ್ಬೋದು ಇಲ್ಲಿ ನೀವು, ಮೋಟ್ರನ್ನ ಫಿಟಪ್ ಮಾಡ್ತಿದ್ದಾರೆ. ಇವು ಎಂಥ ಮೋಟ್ರ್ ಅಂದರೆ ನೀರಿನಲ್ಲಿ ತೇಲವು. ಇವು ನೀರಿನ ಒಳಗೆ ಬಿಡವಲ್ಲ, ನೀರಿನ ಮೇಲೆ ತೇಲೋ ಅಂಥ ಮೋಟ್ರುಗಳು. ಇದು 5 HP motor, 6 ಸ್ಟೇಜಿಂದು ಪಂಪು. ನೋಡ್ಬೋದು ಇಲ್ಲಿ.
ಯಾಕದು?
ಮೋಟ್ರನ್ನ ಫಿಟಪ್ ಮಾಡಿದ್ದೆಲ್ಲ ಆಯಿತು, ಈಗ ನೀರೊಳಗೆ ಬಿಡ್ತಿದ್ದಾರೆ ನೋಡಿ. ತೊಟ್ಟಿ ಒಳಕ್ಕೆ ಬಿಡೋಕ್ಕೆ ಮೋಟ್ರನ್ನ ರೆಡಿ ಮಾಡಿದ್ದಾರೆ. ಈ ಯೆಲ್ಲೋ ಕಲರ್ ಕಾಣ್ತಿದೆಯಲ್ಲ, ಅದೇ ನೀರಿನ ಮೋಟ್ರನ್ನ ನೀರಿನ ಮೇಲೆ ತೇಲ್ಸೋಂಥ ಡ್ರಮ್ ಇದು. ಇದೇ ಮೋಟ್ರನ್ನ, ಇಂಥ ಮೋಟ್ರ್ 3 ಬಿಡ್ತಿದ್ದಾರೆ ಈ ದೊಡ್ಡ ತೊಟ್ಟಿಗೆ. ಬನ್ನಿ ಯಾವ ಥರ ಬಿಡ್ತಾರೆ ಅಂತ ನೋಡೋಣ.
ಎತ್ಕೊಳ್ಳಿ ನಾ ಹಿಂದಕ್ಕೆ ಹಿಂದಕ್ಕೆ ತಾಳತ್ ನಂಗೆ ಹಂಗೆ ಹಿಂಗೆ ತಗೊಳ ಹಿಂಗೆ. ಆಗ ಹೆಂಗಿದೆ
ಇದೇ ಹಗ್ಗನೇ ನಿನಗೆ.
ಜಲ್ಸು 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 ಎತ್ತಿಗೆಲ್ಲ ಕೈಯಾಗ ಎತ್ಕೊಳ್ಳ ಅದನ್ನ ಎತ್ಕೊಳ್ಳಬೇಕು ನನಗಪ್ಪ.
ನಾಗರಾಜ ಕೈಯಾಗ ಎತ್ಕ.
ಇಲ್ಲ ತಗ, ಅದೇ ಗೊತ್ತಾಗ್ತಿಲ್ಲ.
ಹಂಗೆ ಹಂಗೆ
ಬಿಡು, ಎತ್ಕೊಳ ಎತ್ಕೊಳ.
ಎತ್ಕೊಳ್ಳಪ್ಪ, ಅದೇ ನಾಗರಾಜ ಎತ್ಕೊಳ್ಳ.
ಇಲ್ಲ, ಪಾಟಿಗೇನು ಅಪಾಯ ಆಗಲ್ಲ ತಡ್ರಿ.
ಎತ್ಕೊಳ್ಳೋ. ಮುಂದ್ಕೋಬೇಕು, ಇಲ್ಲಿ ಹತ್ತಂಗಲ್ಲ, ಮುಂದ್ಕೋಬೇಕು. ಮುಂದ್ಕೊಂಡ್ಮೇಲೆ ಉಗ್ಸ್ಬೇಕು ನಿನ್ ಚೀಲ. ಇನ್ನು ಮುಂದ್ಕೊ.
ಉಗ್ಸ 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 ಅಡಿಗೆ ಹೋಗುತ್ತೆ ಬಿಡ ಅದು.
ನೀನೊಂಚೂರಲ್ಲಿ.
ಉಚ್ಕೊಳ ಅದನ್ನ.
ನೆಟ್ಗ ಹಂಗೆ ಹಿಡ್ಕ ನೀನು. ನಿಲ್ರಿ ಕಮ್ಮಿ. ಯಾಕಣ್ಣ ಅಣ್ಣ, ನೀವು ಯಾಕಂಡ್ರೆ ಒಂಚೂರು.
ಏ ಕುಕ್ ಕುಕ್ ಬಿಡ್ಬೇಡ ಕೆಳಕ್ಕೆ.
ಇಲ್ಲ, ಅದಲ್ಲಿ ಮೋಟ್ರ್ ಅಂತಕ್ಕೈತೆ, ನೀರಾಗಿಲ್ಲ ಅದು.
ತೇಲ್ತೈತಿ.
ಹೇಳ್ತೈತೆ.
ನೋಡ್ಬೋದು ನೀವಿಲ್ಲಿ, ಮೋಟ್ರ್ ಅಷ್ಟು ವೆಯ್ಟ್ ಇದ್ರೂ ನೀರಿನ ಮೇಲೆ ಈ ಮೋಟ್ರ್ ತೇಲ್ತೈತೆ. ಕಾರಣ ಏನಪ್ಪಾ ಅಂದರೆ, ಆ ಯೆಲ್ಲೋ ಕಲರ್ ಡ್ರಮ್ ಹಾಕಿದ್ರಲ್ಲ ಅದೇ, ಅದಕ್ಕೋಸ್ಕರ ಇದು ನೀರಿನ ಮೇಲೆ ತೇಲ್ತಾ ಐತೆ ಮೋಟ್ರು.
ಅಣ್ಣ, ಹಗ್ಗ ಬಿಟ್ಕೋತಲ್ಲ ಇಲ್ಲಿ. ಇದೇ ಹಿಡ್ಕಣ ಇಲ್ಲಿ, ನನ್ಗೆ ಹಿಡ್ಕನಕ್ಕೆ ಇದೇ ಆಧಾರ ಹಗ್ಗ.
ಕುತ್ತಿಗೆ ಹಾಕ್ಯಾಳದೆ.
ಸೊಂಟಗ
ಬಿಟ್ಟು ನೀನು ಕೈ ಹಿಂಗಂದ್ರೆ ನಾನೇ ಮಾಡು.
ಯಾಕ ನೀನು ಒಂಚೂರ?
ಸರ್ಗುಣ್ಕೆ ಮಾಡ್ಕೊಂಡು.
ಬಂತೇನಾ?
ಇಲ್ಲಣ್ಣ, ಬಂದಿಲ್ಲ. ಹೆಂಗ್ ಹಾಕಿದ್ನೇನು ಸರ್ಗುಣಿಕೆ?
ಏ ಕರೆಕ್ಟಾಗಿ ಹಾಕಿದೀನಿ. ಹಗ್ಗ ರಫ್ ಐತೆ, ಇದು ಬರೋದು.
ಬುಣಗ.
ಮದ್ದಿಲ್ಲಲ್ಲ.
ಬರ್ಲಿ.
ಅಲ್ಲಿಗೆ ಅಲ್ಲಿಗೆ ಹೋಗ್ಲಿ.
ನಡಿಯಪ್ಪ, ಹಂಗ ಮೆಲ್ಲಕ್ ನಡಿಯ ಮಂಜಣ್ಣ, ಹಂಗ್ ಬಾರ.
ಕಾಲ್ ಮೇಲ್ ಮಾಡಿ ಬರ್ಲಿ ಅಣ್ಣ ಅಣ್ಣ ಬೇ.
ನಮ್ಮ ಫ್ರೆಂಡ್ ತೋರ್ಸಂತೆ.
ಬರ್ಲಿ ಇಲ್ಲ.
ಏ, ಯಾ ಕೇಬಲ್ ಯಾವ ಟೈಪ್ನ?
ಬರ್ಲಿ, ಬರ. ಅಲ್ಲೆಲ್ಲೂ ಹಾಕಿಲ್ಲ.
ನೋಡ್ಬೋದು ನೀವು ಇಲ್ಲಿ ಇನ್ನೊಂದು ಮೋಟ್ರ್ ಬಿಡ್ಸಿದ್ದಾರೆ. ಒಟ್ಟು 3 ಮೋಟ್ರ್ ಬಿಡ್ತಾರೆ ಇಷ್ಟು ದೊಡ್ಡ ತೊಟ್ಟಿಗೆ. ಇಷ್ಟು ದೊಡ್ಡ ತೊಟ್ಟಿ ನಮ್ಮ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಇಲ್ಲಿ ಎಲ್ಲೂ ಕಾಣಸಿಗಲ್ಲ. ಈ ಥರ ತೊಟ್ಟಿ ಮಾಡಿಸೋದು ತೀರಾ ಅಪರೂಪ.
ಏ ಬಿಡ್ರ ನೀನು ಅಣ್ಣ, ನೀವು ಬಿಡ್ರಣ್ಣ.
ಹಾಗಾಗಿ ಇವರು ಮಾಡಿಸಿದ್ದಾರೆ.
ಎಳ್ಕೊಳಪ್ಪ ನೀನು. ಒಂದ್ ಸಂಬಕ್ ಕೇಳ್ಕೊಬೇಕು ನೀನು. ಒಂದೇ ಸಂಬಕ್ ಹೋದ್ರೆ ಇಲ್ಲೇ ಫುಲ್ ಆಗಲ್ಲ.
ಇಲ್ಲ, ಹಗ್ಗ ಉಚ್ಚ, ಆ ಕಡೆ, ಆ ಕಡೆ, ಆ ಕಡೆ,
ಬಿಡುತ್ತೆ ನೀನು.
ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.
ಹಾಂ.
ಇದೇ ಥರ ಕೃಷಿ ಬಗ್ಗೆ ಮತ್ತು ಕೃಷಿ ಚಟುವಟಿಕೆಗಳ ಬಗ್ಗೆ ವಿಡಿಯೋ ಮಾಡಿ ನಿಮಗೆ ಹಂಚಿಕೊಳ್ಳಲು ಇಷ್ಟಪಡ್ತೀನಿ.
ಹ್ಞೂ.
ನಿಮ್ಮ ಸಪೋರ್ಟ್ ನನಗೆ ತುಂಬ ಬೇಕಾಗಿರ್ತದೆ. ಹಾಗಾಗಿ ದಯವಿಟ್ಟು ಸಪೋರ್ಟ್ ಮಾಡಿ.